Friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬುಧವಾರ ಬ್ಲಾಗ್ಸ್ ಆಗಿರುತ್ತೆ. ಸೊ ಇವತ್ತು ಇಡೀ ದಿವಸದ ಬ್ಲಾಗ್ನ ಶೇರ್ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಪೂರ್ತಿ ವ್ಲಾಗ್ಸ್ ನಿಮ್ಮೆಲ್ಲರಿಗೋಸ್ಕರ. ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇವತ್ತು ಅಂಗಡಿಗೆ ಬೇಗನೆ ಬಂದು ಎಲ್ಲ ಕೆಲಸ ಮುಗಿಸಿ ನೋಡಿ, ಆಚೆ ಈ ಥರ ನೀರು ಬಿಟ್ಬಿಟ್ಟವ್ರೆ. ಸೊ ಬಾಕ್ಸ್ಗಳೆಲ್ಲನೂ ಈ ರೀತಿ ಆಚೆ ಹಂಗೆ ಬಿಟ್ಟಿದ್ದೀನಿ. ಇವತ್ತು ಅಂಗಡಿಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪೂರ್ತಿ ಇಲ್ಲಿಗೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ಕೂತ್ಕೊಂಡಿದ್ದೀನಿ. ಸೊ ಇನ್ನೇನು ಇದೇ ವಾರದಲ್ಲಿ ಊರಿಗೆ ಹೋಗಬೇಕು, ಹಾಗಾಗಿ ಐಟಮ್ಗಳೇನೂ ತರಿಸಿಲ್ಲ ನಾನು. ಸೊ ಜಾಸ್ತಿ ಬಂದು ಅಂದರೆ ಊರಿಗೆ ಹೋಗ್ಬಿಟ್ಟು ಬಂದು ಸೊ ಎಲ್ಲ ಫುಲ್ಲಾಗಿ ಐಟಮ್ ಇನ್ಮೇಲೆ ಇನ್ನು ಸಮ್ಮರ್ ಸ್ಟಾರ್ಟ್ ಆಯಿತು, ಇನ್ನು ಫುಲ್ಲು ಜ್ಯೂಸು ಮತ್ತು ವಾಟ್ರ್ಗಳು ಫುಲ್ ಹಾಕ್ತೀನಿ. ಸೊ ಅವಾಗ ವೀಡಿಯೋ ಮಾಡ್ತೀನಿ ನಾನು. ಸೊ ನೋಡ್ಬೋದು ಇವತ್ತು. ಮತ್ತು ಇವತ್ತು ನಾನು ದೋಸೆ ಕೂಡ ನೆನೆಸಿದ್ದೀನಿ. ಇವತ್ತು ಇಲ್ಲೇ ಎತ್ಕೊಂಬಂದಿದ್ದೀನಿ ಅಂಗಡಿಗೇನೆ, ಎಲ್ಲ ರುಬ್ಬಿಸ್ಕೊಂಡು ಹೋಗೋಣ ಅಂಥೇಳಿ. ಸೊ ಇದರದ್ದು ವೀಡಿಯೋನ ತೋರಿಸಿದ್ದೀನಿ. ಡೈಲಿ ತೋರಿಸ್ತಾ ಇರ್ತೀನಿ, ಬಟ್ ಏನೋ ತೋರಿಸೋದ್ರಲ್ಲಿ ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತು ಕೂಡ ದೋಸೆದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಜೋಡಿಸ್ಕೊಂಡು ಇವಾಗ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಕೂತ್ಕೊಂಡಿದ್ದೀನಿ. ನೋಡಿ, ನಮ್ಮ ಮಕ್ಕಳು ಕೂಡ ಸ್ಕೂಲ್ಗೆ ಹೋದರು ಫ್ರೆಂಡ್ಸ್. ಇವಾಗ ಗಾಡಿ ರಿಪೇರಿ ಆಗಿದೆ, ಸೊ ನಡ್ಕೊಂಡೇ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಮನೆಯವರು. ಬಿಟ್ಬಿಟ್ಟು ಬಂದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಹೊಟ್ಟೆ ಬೇರೆ ಹಸಿತಾ ಇದೆ, ಇನ್ನು ಬಂದಿಲ್ಲ, ಬಂದಮೇಲೆ ವೀಡಿಯೋನ ಮಾಡ್ತೀನಿ. ಸೊ ಮನೆಗೆ ಇವಾಗ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಟೈಮ್ ತುಂಬಾ ಲೇಟ್ ಆಯಿತು. ಇವತ್ತೇನು ಪೂಜೆಯನ್ನು ಮಾಡ್ಕೋತಾ ಇಲ್ಲ, 9 ಗಂಟೆ ಆಗ್ತಾ ಬಂತು. ಇವಾಗ ಜಸ್ಟ್ ಬಂದು 8:30 ಆಗಿದೆ ಇವಾಗ. ಸೊ ಐಬ್ರಾ ಮಾಡಿಸ್ಕೋಬೇಕಿತ್ತು, ಐಬ್ರಾ ಮಾಡಿಸ್ಕೊಂಡು ಹಾಗೆ ಐಬ್ರಾ ಮಾಡಿಸ್ಕೊಂಡು ಇವಾಗ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಂಗಡಿ ಕ್ಲೋಸ್ ಮಾಡ್ಕೊಂಡ್ಬಂದು ಇವತ್ತು ದೋಸೆ ಹಿಟ್ಟನ್ನ ಬೆಳಿಗ್ಗೆ ನೆನೆಸಿದ್ನಲ್ವ, ಸೊ ದೋಸೆನ ಮಾಡ್ಕೋತೀನಿ, ಅದನ್ನು ಕೂಡ ತೋರಿಸ್ತೀನಿ. ಸೊ ಯಾವಾಗೂ ತೋರಿಸ್ತಾ ಇರ್ತೀನಲ್ಲ, ಸೊ ಇವತ್ತು ಕೂಡ ದೋಸೆ ರೆಸಿಪಿನ ತೋರಿಸ್ತೀನಿ. ಮತ್ತು ಹೇಗೆ ಆಲೂಗಡ್ಡೆ ಪಲ್ಯ ಅಂದರೆ ಆಲೂಗಡ್ಡೆ ಗೊಜ್ಜು ಮಾಡ್ಕೋತಾ ಇದ್ದೀನಿ. ಅಂದರೆ ಗ್ರೇವಿ ಥರ ಚೆನ್ನಾಗಿರುತ್ತೆ, ಸಿಂಪಲಾಗಿ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದನ್ನು ಇವಾಗ ಆಲೂಗಡ್ಡೆ ಒಂದು ಹಾಫ್ ಕೆಜಿ ಆಗುವಷ್ಟು ಆಲೂಗಡ್ಡೆನ ಬೇಯಿಸೋಕೆ ಇಟ್ಟಿದ್ದೀನಿ, ಬೇಯ್ತಾ ಇರಲಿ. ಮತ್ತು ಈ ಕಡೆ ಟೀ ಕೂಡ ಇಟ್ಟಿದ್ದೀನಿ, ಟೀ ಕೂಡ ಆಗ್ತಾ ಇರಲಿ. ಟೀ ಕುಡಿದ್ಬಿಟ್ಟು ಸೊ ಬೇಗ ಬೇಗನೆ ಅಡುಗೆ ಮಾಡ್ಕೋಬೇಕು. ಅಂಜಲಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ, ಸಿಂಕ್ ಎಲ್ಲ ವಾಶ್ ಮಾಡಿ ಇಟ್ಟವಳೆ. ಬಟ್ಟೆ ಏನೂ ಹಾಕ್ತಾ ಇಲ್ಲ ಮಿಷಿನ್ಗೆ ಇವತ್ತು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸ್ ಇವಾಗ ನೈಟ್ ರುಟೀನ್ ಹೋಮ್ ರುಟೀನ್ನ ಶೇರ್ ಮಾಡ್ತೀನಿ. ಸೊ ಫಸ್ಟು ಟೀ ಕುಡಿದ್ಬಿಡೋಣ. ಹಾಗೆ ದೋಸೆ ಹಿಟ್ಟು ನೋಡಿ, ನಾನು 5 ಗಂಟೆ ಹಂಗೆ ರುಬ್ಬಿಸ್ಕೊಂಬಂದಿದ್ದಾರೆ ಮಿಷಿನ್ಗೆ ಹೋಗಿ. ಇವಾಗ ನಾನು 2 ಭಾಗ ಮಾಡ್ಕೊಂಡು ನಾಳೆಗೆ ಸ್ವಲ್ಪ ಎತ್ತಿಟ್ಕೊಂಡು ಇವತ್ತಿಗೆ ಎಷ್ಟು ಬೇಕು ಒಂದು ಪಾತ್ರೆಯಲ್ಲಿ ಸೊ ಎತ್ತಿಕ್ಬಿಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ ನೋಡಿ. ಇಲ್ಲಿ ನಿಖಿಲ್ ಹೋಮ್ವರ್ಕ್ ಬರೀತಾವನೆ.
ಅಣ್ಣ.
ತಮ್ಮ.
ಅಣ್ಣ, ಮಾಮನ ಮಗ ಅಲ್ವಾ?
ಮಗ ಅಲ್ಲ, ತಮ್ಮ.
ತಮ್ಮ, ತಮ್ಮ ಅಲ್ವೋ, ಅಣ್ಣ ಹೇಳ್ಬೇಕು.
ತಮ್ಮ.
ಅಣ್ಣ. ನೀನು ಚಿಕ್ಕವನು, ಅವನು ದೊಡ್ಡವನು ತಾನೇ?
ನಾನ್ ಚಿಕ್ಕ.
ನಿಂದು ಹೋಮ್ವರ್ಕ್ ಆಯ್ತಾ? ನೋಡು ನಿಖಿಲ್, ನೋಡು ಹೋಮ್ವರ್ಕ್ ಬರೀತಾ ಇದೆ ನೋಡು. ನೀಟಾಗಿ ಬರಿಬೇಕು ನಿಖಿಲ್, ಆಯಿತಾ?
ನಂದು ಆಯ್ತು. ನಂದು ಆಯ್ತು.
ನಿಂದಾಯ್ತು ಹೋಮ್ವರ್ಕು? ಹ್ಞೂ, ನೀನು ಬರಿಬೇಕು ತಾನೇ ನಿಖಿಲ್ ಜೊತೆ ಸೇರಿಕೊಂಡು? ನಾಳೆ ನಿಖಿಲ್ ಕೂಡ ವಿಡಿಯೋಲಿ ಬರ್ತಾನೆ ಅಲ್ವಾ?
ನಿಖಿಲ್ ರಾತ್ರಿ ಹಚ್ಚಿ.
ಹ್ಞೂ ಹ್ಞೂ.
ಹೇಗಾರೆ?
ದೋಸೆ ಮಾಡೋದಕ್ಕೆ ಇಲ್ಲಿ ಚಾಪರಲ್ಲಿ ಈರುಳ್ಳಿ ಎಲ್ಲ ಚಾಪ್ ಮಾಡ್ಕೋತಾ ಇದ್ದೀನಿ. ಚಾಪ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು, ಸೊ ಬೇಗ ಚಾಪ್ ಆಗುತ್ತೆ ಮತ್ತು ಬೇಗ ಕೆಲಸ ಮುಗಿಯುತ್ತೆ ಅಂತೇಳಿ ಇವತ್ತು ಮೇಲೆ ತಿಕ್ಬಿಟ್ಟಿದ್ದೆ ಚಾಪರ್ ನಾನು. ಇದು ಫಸ್ಟು ಚಾಪ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು, ಒಂದೇ ಒಂದು ಮೆಣಸಿನ್ಕಾಯಿ. ಸೊ ಈರುಳ್ಳಿ ದೋಸೆಗೆ ನಾನು ಮಾಡ್ಕೋತಾ ಇದ್ದೀನಿ, ಏನೇ ಅಂತ ಹೇಳ್ತೀನಿ ನೋಡಿ. ಈರುಳ್ಳಿ ದೋಸೆಗೆ ನಾವು ಒಂದು 3 ಈರುಳ್ಳಿ ಚಿಕ್ಕ ಚಿಕ್ಕದು, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಒಂದೇ ಒಂದು ಅರ್ಧ ಮೆಣಸಿನ್ಕಾಯಿ ಚಾಪ್ ಮಾಡಿ ಇಟ್ಕೊತೀನಿ. ಮತ್ತು ಆಲೂಗಡ್ಡೆ ಗೊಜ್ಜಿಗೆ ನಾನು ಮೆಣಸಿನ್ಕಾಯಿ ಒಂದು 3 ಮೆಣಸಿನ್ಕಾಯಿ ಈ ಥರ ಉದ್ದುದ್ದ ಸಿಡಿದ್ದೀನಿ. ಮತ್ತು ಟೊಮ್ಯಾಟೊ ಒಂದು ದೊಡ್ಡದು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ 4 ತೊಗೊಂಡಿದ್ದೀನಿ. ಸೊ ಈ ರೀತಿ ಇದೆ. ಇದನ್ನು ಒಂದು ಸ್ವಲ್ಪ ಚಾಪ್ ಮಾಡ್ಕೋತೀನಿ. ಮತ್ತು ಇಲ್ಲಿ ಒಂದು ಇಡೀ ಕರಿಬೇವು, ಕೊತ್ತಂಬರಿ, ಇಷ್ಟೇ. ಸೊ ಆಲೂಗಡ್ಡೆ ಬೇಯಿಸ್ಕೊಂಡು ಈರುಳ್ಳಿ ಚಾಪ್ ಮಾಡಿದ್ದೀನಿ. ಕೊತ್ತಂಬರಿ, ಟೊಮಾಟೊ ಎಲ್ಲ ಚಾಪ್ ಮಾಡಿ ಎತ್ತಿಕೊಂಡಿದ್ದೀನಿ. ಇದು ಮಾತ್ರ ಈರುಳ್ಳಿ ದೋಸೆಗೆ ಅಂತೇಳಿ ಚಾಪ್ ಮಾಡಿ ಸಪ್ರೇಟ್ ಎತ್ತಿಕೊಂಡಿದ್ದೀನಿ. ಆಲೂಗಡ್ಡೆನೂ ಅಷ್ಟೇ ಬೇಯಿಸ್ಬಿಟ್ಟು ಫುಲ್ಲು ನೀಟಾಗಿ ಕಿವುಚ್ಕೊಂಡು ಇಲ್ಲಿ ಇಟ್ಟಿದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಚೆನ್ನಾಗಿ ಬಿಸಿ ಆಗಲಿ. ಇವತ್ತು ಇಲ್ಲಿ ಏನು ಕಡಲೆ ಬೀಜ ಚಟ್ನಿ. ನಮ್ಮ ಮನೆಯಲ್ಲಿ ನಮ್ಮ ಚೇತನ್ಗೆ ಆಲೂಗಡ್ಡೆ ಗೊಜ್ಜು ಇಷ್ಟ, ಪಾಪುಗೆ ಚಟ್ನಿನೇ ಬೇಕು ಅಂತೇಳಿ ಇವತ್ತು ಚಟ್ನಿ, ಕಡಲೆ ಬೀಜ ಚಟ್ನಿ. ದೋಸೆ ಹಿಟ್ಟು ಕೂಡ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇವಾಗ ದೋಸೆ ಹಾಕ್ಕೋಬೇಕು. ಅದಕ್ಕೆ ಮುಂಚೆ ನಾನು ಫಸ್ಟು ಪಲ್ಯ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಎಷ್ಟು ಚೆನ್ನಾಗಿ ಸಿಡಿಯುತ್ತೋ ಅಷ್ಟೇ ಆಲೂಗಡ್ಡೆ ಗ್ರೇವಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಸಾಸಿವೆನ ಫಸ್ಟು ಸಿಡಿಸ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ, ಕರಿಬೇವು ನೋಡಿ, ಫುಲ್ಲು ಒಂದು ಇಡೀ ಆಗುವಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ.
ಈರುಳ್ಳಿ ಫಸ್ಟ್ ಈರುಳ್ಳಿ ಕೊತ್ತಂಬರಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡೋಣ. ಇಲ್ಲಿ ಗ್ರೇವಿ ಮಾಡ್ತಾ ಮಾಡ್ತಾನೆ ಸೊ ಬೇಳೆಗಳೆಲ್ಲಾನು ತಂದು ಹಾಗೆ ಇಟ್ಟಿದ್ದೆ. ಸೊ ಬಾಟ್ಲಿಗೆಲ್ಲ ಹಾಕಿ ಇಟ್ಕೊಳ್ಳೋಣ ಅಂತೇಳಿ ಬಾಟ್ಲಿಗೆ ಹಾಕೋತಾ ಇದ್ದೀನಿ. ಒಂದು ಕಡೆ ಆಲೂಗಡ್ಡೆ ಈರುಳ್ಳಿ ಫ್ರೈ ಆಗೋ ಅಷ್ಟರಲ್ಲಿ ಸೊ ಈ ಕೆಲಸನ ಮಾಡ್ಕೋತೀನಿ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮ್ಯಾಟೊ ಪೂರ್ತಿಯಾಗಿ ನ್ಯಾಶ್ ಮಾಡಿದ್ದೀನಿ, ಯಾಕಂದರೆ ಮಕ್ಕಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು. ಇದನ್ನು ಇವಾಗ ಚೆನ್ನಾಗಿ ಮತ್ತೆ ಫ್ರೈ ಆಗಬೇಕು, ಫುಲ್ಲು ಫೈನಾಗಿ ಬರಬೇಕು ಇದು ಪೇಸ್ಟ್ ರೀತಿಯಲ್ಲಿ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೋಬಿಡ್ತೀನಿ, ಆವಾಗ ಬೇಗ ಬೇಯತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಆಮೇಲೆ ನೀರು ಹಾಕ್ತೀನಿ ನಾನು ಸ್ವಲ್ಪ, ಹಾಗಾಗಿ ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕಿದ್ದೀನಿ. ಮತ್ತೆ ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಕಡಿಮೆ ಆದರೆ ಹಾಕೊಳ್ಳೋಣ. ನೀವು ಅಷ್ಟೇ ಎಷ್ಟು ಮಾಡ್ತೀರಾ ಅದನ್ನ ನೋಡಿಕೊಂಡು ಮಾಡ್ಕೊಳ್ಳಿ. ಸೊ ಇದಕ್ಕೆ ಮುಂಚೆ ಕೂಡ ನಾನು ವಿಡಿಯೋಲಿ ಶೇರ್ ಮಾಡಿದ್ದೀನಿ. ಸೊ ಡೈಲಿ ಬ್ಲಾಗ್ಸಲ್ಲಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಆಲೂಗಡ್ಡೆ ಗ್ರೇವಿ ಎಲ್ಲರಿಗೂ ಗೊತ್ತಿರುತ್ತೆ.
हम्म।
ನೋಡಿ, ಆ ಕಡೆ ಆಲೂಗಡ್ಡೆ ಗ್ರೇವಿ ಆಗ್ತಾ ಇದ್ದಂಗೆನೆ ಈ ಕಡೆ ನಾನು ಎಲ್ಲ ಕಾಳುಗಳೆಲ್ಲಾನು ಹಾಕಿ ಎತ್ತಿಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಸ್ಕಿಪ್ ಮಾಡಿ ಬೇಕಾದ್ರೆ ಚಿಲ್ಲಿ ಪೌಡರ್ ಕೂಡ ಹಾಕೋಬೋದು. ಸೊ ಈ ಕಲರಲ್ಲಿ ಇದ್ರೆ ಆಲೂಗಡ್ಡೆ ಪಲ್ಯ ಚೆನ್ನಾಗಿರುತ್ತೆ. ಸೊ ಡ್ರೈ ಆದರೂ ಮಾಡ್ಕೋಬೋದು. ನಾನು ಗ್ರೇವಿ ಅಂದರೆ ಒಂದು ಸ್ವಲ್ಪ ನೀರು ಹಾಕಿ ತೆಳುಗೆ ಮಾಡ್ಕೋತೀನಿ. ಇದಿನ್ನೂ ಫ್ರೈ ಆಗಬೇಕು ಈರುಳ್ಳಿ. ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಫ್ರೈ ಆಗಬೇಕು. ಇವಾಗ ನಾನು ಆಲೂಗಡ್ಡೆನ ಸೇರಿಸ್ಕೋತಾ ಇದ್ದೀನಿ. ನೋಡಿ, ನೀರು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಗ್ರೇವಿ ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡ್ರೆ ಆಯಿತು. ಇದು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 5 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಂಡ್ರೆ ಗ್ರೇವಿ ಉಪ್ಪು ಖಾರ ಎಲ್ಲ ಇಟ್ಕೊಂಡು ಸಪ್ಪೆ ಇರುತ್ತಲ್ವ ಆಲೂಗಡ್ಡೆ, ಫುಲ್ಲು ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇಷ್ಟೇ, ಜಸ್ಟ್ ಏನು ಮಸಾಲೆ ಹಾಕೊಳ್ಳೋದು ಬೇಡ, ಇಷ್ಟೇ ಸಾಕು ಇದಕ್ಕೆ. ಬೇಕಾದರೆ ಮ್ಯಾಗಿ ಪೌಡ್ರ್ ಅಂತ ಸಿಗುತ್ತೆ, ಅದು ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಮಾಡಿ ನೋಡಿ, ಇಷ್ಟು ಇಟ್ಟಿದ್ದೀನಿ. ಇವಾಗ ಇದು ಚೆನ್ನಾಗಿ ಬೇಯಬೇಕು, ಒಂದು 5 ಮಿನಿಟ್ಸ್ ಬೇಯಲಿ.
ये आउटसाइड नहीं, कैमरा देख ले, कैमरा।
ನೋಡಿ, ಇಷ್ಟು ನೀರು ಹಾಕಿದ್ದೀನಿ. ಇದು ಕುದೀಲಿ ಇವಾಗ. ಇಷ್ಟು ಗ್ರೇವಿ ಆದರೆ ಚೆನ್ನಾಗಿರುತ್ತೆ ದೋಸೆಗೆಲ್ಲನೂ. ತುಂಬ ಗಟ್ಟಿ ಆದರೂ ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಮ್ಮ ಚೇತು ಫೇವ್ರೇಟು ಆಲೂಗಡ್ಡೆ ಪಲ್ಯ ಆಯಿತು. ಇವಾಗ ಅನ್ನಕ್ಕೆ ಇಡ್ತಾ ಇದ್ದೀನಿ. ಬನ್ನಿ, ಆಯ್ತು, ಆ ಕಡೆ.
ಇದು ಸೊಸೈಟಿ ಅಕ್ಕಿ, ಇದು ನೋಡಿ ಚೆನ್ನಾಗಿದೆ. ಅಕ್ಕಿ ಖಾಲಿ ಆಗೋಗಿತ್ತು, ಸೊ ನೋಡೋಣ ಅಂತ ಹೇಳಿ ಇಡ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ಸೊ ಇವಾಗ ನೀರು ಹಾಕಿ ಒಂದೆರಡು ವಿಜಿಲ್ ಆಗಲಿ ಹಾಕಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ವಿಜಿಲ್ ಇಲ್ಲ ಎರಡು ವಿಜಿಲ್ ಹಾಕ್ಸ್ಬಿಡೋಣ. ಹಾಗೆ ನಿನ್ನೆದು ಚಿಕನ್ ಸಾರು ಕೂಡ ಇದೆ ನೋಡಿ, ಇದಕ್ಕೆ ಅನ್ನಕ್ಕಾಗತ್ತೆ. ಇದನ್ನು ಬಿಸಿ ಮಾಡ್ಕೋತೀನಿ ಇವಾಗ. ಪೀಸ್ ಇಲ್ಲ ಅದರಲ್ಲಿ, ಚೇತನ್ ನಗ್ತಾ ಇದ್ದಾನೆ ಪೀಸ್ ಇದೆ ಅಂತ. ಅದ್ರಲ್ಲಿ ಪೀಸ್ ಎಲ್ಲ ಖಾಲಿ ಆಗಿದೆ. ಚಿಕನ್ ಸಾರು ಬೇಕಾ? ಇಟ್ಟಿದ್ದೀನಿ, ಎರಡು ವಿಜಿಲ್ ಆಗ್ತಾ ಇರಲಿ. ಅಷ್ಟರಲ್ಲಿ ನಾನು ಚಿಕನ್ ಸಾರು ಮಾಡಿದ್ನಲ್ಲ, ಅವತ್ತು ವಿಡಿಯೋನ ಕೂಡ ಮಾಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಐಸ್ ಕಟ್ಬಿಟ್ಟಿದ್ದೆ ಫ್ರಿಜ್ಜಲ್ಲಿ. ಇದನ್ನು ಸ್ವಲ್ಪ ನೀರು ಹಾಕಿ ಬಿಸಿ ಮಾಡೋಕೆ ಇಡ್ತೀನಿ. ತುಂಬಾ ಚೆನ್ನಾಗಾಗಿತ್ತು ಸಾರು, ಹಾಗಾಗಿ ನಾನು ಹಾಗೆ ಬಾಕ್ಸಲ್ಲಿ ಹಾಕಿ ಎತ್ತಿಕ್ಕಿದ್ದೆ. ಇವಾಗ ಇದನ್ನು ಫುಲ್ ಬಿಸಿ ಮಾಡ್ಕೊಳ್ಳೋಣ. ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ, ರೈಸ್ಗೆಲ್ಲನೂ. ಸೊ ಚೇತು ಪೀಸ್ ಇದ್ದಾನೆ, ಪೀಸ್ ಇದೆ ಅಂತೇಳಿ ಖುಷಿ ಪಡ್ತಾ ಇದೆ. ಇದರಲ್ಲಿ ಪೀಸ್ ಏನೂ ಇಲ್ಲ, ಬರೀ ಸಾರಿದೆ, ಗ್ರೇವಿ. ಸೊ ಇದನ್ನು ಬಿಸಿ ಮಾಡ್ಕೊಂಬಿಡೋಣ. ಇಲ್ಲಿ ನೋಡಿ ಕುದೀತಾ ಇದೆ, ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಈ ಟೈಮಲ್ಲಿ ಉಪ್ಪು ಖಾರ ಕರೆಕ್ಟಾಗಿದೆ ಅಂತ ಹೇಳಿ ನೋಡ್ಕೋಬೇಕು. ಸೊ ಎಲ್ಲ ಕೆಲಸಗಳಾಯಿತು. ಇವಾಗ ದೋಸೆ ಒಂದು ಮಾಡಿಕೊಂಡ್ರೆ ಇವತ್ತಿನ ಕೆಲಸ ಆಯಿತು. ಇನ್ನು ಬಿಸಿ ಬಿಸಿ ದೋಸೆ ಹಾಕ್ಕೊಟ್ರೆ ತಿಂತಾರೆ ಎಲ್ಲರೂ. ಸೊ ಇದು ಕುದೀತಾ ಇರಲಿ, ಅಷ್ಟರಲ್ಲಿ ಬೇರೆ ಕೆಲಸ ಇದೆ. ಆಯಿತು ಆಲೂಗಡ್ಡೆ ಗೊಜ್ಜು. ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತೀನಿ. ಸೊ ಇಷ್ಟಾದರೆ ಸಾಕಾಗತ್ತೆ. ಓಕೆ, ದೋಸೆಗೆ ರೈಸ್ಗೂ ಕೂಡ ಚೆನ್ನಾಗಿರುತ್ತೆ. ತುಂಬ ಗಟ್ಟಿ ಇದ್ರೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ಅದು ಚೆನ್ನಾಗಿರುತ್ತೆ. ಇದು ಕೂಡ ತುಂಬ ಟೇಸ್ಟಿಯಾಗಿರುವಂಥ ಆಲೂಗಡ್ಡೆ ಗೊಜ್ಜು ರೆಡಿ ಆಯಿತು. ಏನದು? ಇವತ್ತು ದೋಸೆ ಮಾಡ್ಕೊಳ್ಳೋದಕ್ಕೆ 1 kg ಆಗುವಷ್ಟು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಹೆಸರುಬೇಳೆ 1 ಸ್ಪೂನು, ಮತ್ತು ಉದ್ದಿನ ಗೋಲ ಒಂದು 4 ಟೇಬಲ್ ಸ್ಪೂನು, ಮತ್ತು ಕಡಲೆಕಾಳು ಒಂದು ಹಿಡಿ, ಕಡಲೆಬೇಳೆ ಒಂದು ಹಿಡಿ, ಅವಲಕ್ಕಿ ಒಂದು ಹಿಡಿ, ಮೆಂತೆ ಒಂದು 4 ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಸಬ್ಬಕ್ಕಿ ಒಂದು ಸ್ವಲ್ಪ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡಿ ಒಂದು 2-3 ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿ. ಸೊ ನಾನು ಬೆಳಿಗ್ಗೆ ನೆನೆಸಿ ಒಂದು ಸಂಜೆ ಒಂದು 5 ಗಂಟೆ ಹಂಗೆ ಇದನ್ನು ಮಿಷಿನ್ಗೆ ಹಾಕಿಸ್ಕೊಂಬರ್ತೀನಿ. ಈ ರೀತಿ ಮಾಡೋದ್ರಿಂದ ದೋಸೆಗಳು ತಕ್ಷಣ ಅವತ್ತಿಂದ ಅವತ್ತೇ ಮಾಡ್ಕೋಬೋದು. ಹಾಗಾಗಿ ನಾನು ಇವತ್ತು ಸೊ ಈ ರೀತಿಯಾಗಿ ವಿಡಿಯೋನ ಮಾಡಿದ್ದೀನಿ. ಮನೆಗೆ ಹೋದ್ಮೇಲೆ ದೋಸೆ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಸೊ ದೋಸೆ ಮಾಡ್ಕೋತಾ ಇದ್ದೀನಿ. ಈ ದೋಸೆಗೆ ನಾನು ಈ ಒಂದು ಈರುಳ್ಳಿ ತಗೊಂಡು ಎಣ್ಣೆ ಸವರ್ಕೊತಾ ಇದ್ದೀನಿ, ಚೆನ್ನಾಗಿ ದೋಸೆ ಇರುತ್ತೆ ಅಂತೇಳಿ. ಮತ್ತೆ ಇಲ್ಲಿ ಸಾರು ಕೂಡ ಬಿಸಿ ಮಾಡೋಕಿಟ್ಟಾಯ್ತು, ಅನ್ನಕ್ಕೂ ಆಯಿತು. ಇವಾಗ ದೋಸೆ ಹಾಕೊಂಡ್ಬಿಡೋಣ. ನೋಡಿ ಈ ರೀತಿ ಫಾರ್ಮೇಟ್ ಆಗಿದೆ ದೋಸೆ.
ನೋಡಿ, ಈ ಥರ ಆಗಿರ್ಬೇಕು, ಈ ರೀತಿಯಾಗಿ ಫರ್ಮೆಂಟ್ ಆಗಿರಬೇಕು. ಇವಾಗ ದೋಸೆ ಹಿಟ್ಟು ದೋಸೆ ತವ ಚೆನ್ನಾಗಿ ಬಿಸಿಯಾಗಿದೆ. ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂತೀನಿ ಸೈಡಲ್ಲಿ, ಅವಾಗ ಚೆನ್ನಾಗಿ ದೋಸೆಗಳು ಬರ್ತವೆ. ಇನ್ನೊಂದು ಸೈಡ್ ತಿರುಗಿಸಿ ಹಾಕೋತೀನಿ. ನೋಡಿ, ಎಷ್ಟು ಚೆನ್ನಾಗಿ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿ ಏಳುತ್ತೆ ದೋಸೆಗಳು. ಸ್ಟಾರ್ಟಿಂಗ್ ದೋಸೆ. ಎರಡು ವಿಸಿಲ್ ಆಗಿದೆ, ಆಫ್ ಮಾಡಿದ್ದಾಯ್ತು ಗ್ಯಾಸು. ಈ ಕಡೆ ದೋಸೆ ಕೂಡ ನೋಡಿ ರೆಡಿ ಆಯಿತು. ಈರುಳ್ಳಿ ದೋಸೆ.
ಕುಕ್ಕರ್ ಸಂಧ್ಯಾ.
ದೋಸೆಗಳು ಎಲ್ಲನೂ ಇದೇ ರೀತಿಯಾಗಿ ಮಾಡ್ಕೋತೀನಿ. ನೋಡ್ಬೋದು ಎಷ್ಟೊಂದು ಕ್ರಿಸ್ಪಿಯಾಗಿ ಬರುತ್ತೆ ದೋಸೆಗಳು ಅಂಥೇಳಿ. ಯಾವುದೇ ರೀತಿ ನೀವು ಮಾಡಿ ದೋಸೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಈ ಕಡೆ ಸಾರು ಕೂಡ ಕುದೀತಾ ಇದೆ ನೋಡಿ. ಒಂದ್ಸರಿ ಈರುಳ್ಳಿ ಸವರ್ಕೊಂಡ್ರೆ ಸಾಕಾಗತ್ತೆ. ಒಂದೊಂದು ತವದಲ್ಲಿ ಬೇಗ ಏಳಲ್ಲ. ಒಂದೊಂದು ಸರಿ ನಮ್ಮ ಈ ತವಾ ಕೂಡ ಅದೇ ರೀತಿ ಕೈ ಕೊಡುತ್ತೆ. ಒಂದೊಂದು ಸರಿ ಅಂತೂ ದೋಸೆ ಏಳೋದೇ ಇಲ್ಲ. ಸೊ ಇವತ್ತು ಫಸ್ಟು ಈರುಳ್ಳಿ ದೋಸೆ ಹಾಕಿದ್ರೆ ಬೇಗ ದೋಸೆಗಳು ಏಳ್ತವೆ, ಇಲ್ಲಾಂದರೆ ಅಲ್ಲೇ ಕಚ್ಕೊಂಡ್ಬಿಡುತ್ತೆ ಒಂದೊಂದು ಸರಿ ಅಂತೂ. ಫಸ್ಟು ಈರುಳ್ಳಿ ದೋಸೆ ಮಾಡಿಬಿಟ್ರೆ ಚೆನ್ನಾಗಿ ಬರುತ್ತೆ, ತುಂಬಾ ಕ್ರಿಸ್ಪಿಯಾಗಿ ಬರ್ತವೆ ಈ ಥರ. ನಮಗೆ ಮನೇಲಿ ಇದೇ ರೀತಿ ದೋಸೆಗಳು ಇಷ್ಟ ಆಗುತ್ತೆ ಎಲ್ಲರಿಗೂ. ದೋಸೆ ಮಾಡ್ತಾ ಮಾಡ್ತಾನೆ ಎಲ್ಲರೂ ಒಂದೊಂದೇ ದೋಸೆಗಳನ್ನ ಎತ್ಕೊಂಡು ತಿಂತಾ ಇದ್ದಾರೆ. ಸೊ ಈ ರೀತಿಯಾಗಿ ಮಕ್ಕಳು ಕೂಡ ಬಿಸಿ ಬಿಸಿ ದೋಸೆನ, ಯಾಕಂದರೆ ಬೆಳಿಗ್ಗೆ ನಮ್ಮ ಮನೇಲಿ ಏನೂ ಇರೋದಿಲ್ಲ. ಸೊ ಏನಾದರೂ ಹೋಟ್ಲಲ್ಲಿ ಆ ಥರ ಎಲ್ಲ ತಿಂದ್ಕೊಂಡು ಇವಾಗ ಬೆಳಿಗ್ಗೆ ಟೈಮ್ ಊಟನೇ ಇರೋಲ್ಲ ಕೆಲವೊಂದು ಟೈಮಲ್ಲಿ. ಸೊ ಸಂಜೆ ಟೈಮ್ ಅವ್ರಿಗೆ ಏನೇನು ಇಷ್ಟನೋ ಎಲ್ಲನೂ ಮಾಡಿಕೊಟ್ಬಿಡ್ತೀನಿ ನಾನು. ಸೊ ನಮ್ಮ ಮನೇಲಿ ಯಾವತ್ತೂ ನೈಟ್ ರೂಟೀನೇ ಇರುತ್ತೆ ಬ್ಲಾಗ್ಸಲ್ಲಿ. ಯಾಕೆಂತ ಹೇಳಿದರೆ ಬೆಳಿಗ್ಗೆ ಟೈಮ್ ನಾನು ಅಂಗಡಿಗೆ ಬಂದುಬಿಡ್ತೀನಿ, ಇನ್ನು ಬೆಳಿಗ್ಗೆ ಅಡುಗೆ ಮಾಡೋರು ಯಾರೂ ಇರೋದಿಲ್ಲ. ಹಾಗಾಗಿ ನೈಟ್ ಏನೇನು ಇಷ್ಟ ಆಗುತ್ತೋ ಮಕ್ಕಳಿಗೆ ಎಲ್ಲನೂ ನಾನು ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ಸೊ ಮಾಡಿಕೊಡ್ತಾ ಇದ್ದೀನಿ. ಅವ್ರು ಖುಷಿ ಪಟ್ಟು ತಿಂತಾ ಇದ್ದಂಗೆ ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ದೋಸೆಗಳು ಈ ರೀತಿಯಾಗಿ ನಮ್ಮ ಮನೇಲಿ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ, ಹಾಗಾಗಿ ಈ ರೀತಿಯಾಗಿ ದೋಸೆನ ಮಾಡ್ಕೊಂಡಿದ್ದೀನಿ. ನಾನು ಎಲ್ಲ ಕೆಲಸನ ಮುಗಿಸಿ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಸೊಸೈಟಿ ಅಕ್ಕಿ ಕೂಡ ಅನ್ನಕ್ಕೆ ಇಟ್ಟಿದ್ದೀನಲ್ಲ, ಅದು ಕೂಡ ತೋರಿಸ್ತೀನಿ ನಾನು ಯಾವ ಥರ ಬಂದಿದೆ ಅನ್ನ ಅಂತೇಳಿ. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಎಷ್ಟೋ ಜನ ಅದನ್ನೇ ತಿಂತಾರೆ. ಸೊ ಅಕ್ಕಿ ಕೂಡ ಅಷ್ಟೇ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಸೊ ನಮ್ಮ ಅಕ್ಕ ಮನೆಯವರು ಕೂಡ ಅದನ್ನೇ ತಿಂತಾರೆ. ನಮ್ಮ ಮನೇಲಿ ನಮ್ಮ ಮಕ್ಕಳು ತಿನ್ನಲ್ಲ ನೋಡಿ, ಇವ್ನು ಚೇತು ತಿನ್ನಲ್ಲ ಸೊಸೈಟಿದು.
ಹಾ, ಹಂಗೆ.
ಹಾಗಾಗಿ ಜಾಸ್ತಿ ದೋಸೆ ಇಡ್ಲಿ ಅದನ್ನೇ ಮಾಡ್ತಾ ಇರ್ತೀವಿ.
ಬರೀ ತೀನ್ ದೋಸೆ.
कुठे आहे तू काय लागते?
ನೋಡಿ, ಇದು ವಿಜಿಲ್ ತಣ್ಣಗಾದ್ಮೇಲೆ ಮತ್ತೆ ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
हाँ,
ಪೂರ್ತಿ ಲಾಗ್ಸ್ ನೋಡಿ.
तीनच डोसे की जाणार.
ಕುಕ್ಕರ್ ಕೂಡ ತಣ್ಣಗಾಗಿದೆ, ಅನ್ನಕ್ಕೆ ಇಟ್ಟಿದ್ನಲ್ಲ, ಇವಾಗ ಬನ್ನಿ ತೋರೋಣ ಅನ್ನ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ನೋಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ಸೊಸೈಟಿ ಅಕ್ಕಿ ಅನ್ನ ತಿನ್ನಲ್ಲ ಅನ್ನೋರಿಗೆ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ, ಚಿಕ್ಕ ಮಕ್ಕಳು ತಿನ್ಸೋಕಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ತೊಳೆದ್ಬಿಟ್ಟು ಅನ್ನನ ಮಾಡೋದ್ರಿಂದ ತುಂಬ ರುಚಿಯಾಗೂ ಕೂಡ ಇರುತ್ತೆ ಅನ್ನ. ಸೊ ಮತ್ತು ಟೇಸ್ಟ್ ಇರುತ್ತೆ, ಹಾಗೆ ಸಾಫ್ಟಾಗಿ ಕೂಡ. ನಾನು ಜಾಸ್ತಿ ಮಕ್ಕಳು ತಿಂತಾರೆ ಅಂತ ಹೇಳಿ ಸಾಫ್ಟಾಗಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಸೊಸೈಟಿ ಅಕ್ಕಿ. ನೋಡಿ, ಹಳ್ಳಿ ಸೈಡಲ್ಲಿ ಇದೇ ಅನ್ನ ತಿಂತಾರೆ ನೋಡಿ. ಸೇಮ್ ಮಾಮೂಲಿ ನಾವು ಫೈನ್ ಅಕ್ಕಿ ಏನು ತಗೋತೀವೋ ಅದಕ್ಕಿಂತ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ, ಅಕ್ಕಿ ಚೆನ್ನಾಗಿದ್ರೆ. ಸೊ ಈ ರೀತಿ ಮಾಡ್ಕೊತೀನಿ. ಬಿಸಿ ಬಿಸಿ ಸಾರಿಗೆ ಅನ್ನ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ದೋಸೆಗಳು ತುಂಬಾ ಮಾಡಿಕೊಟ್ಟಂಗೆಲ್ಲ ಮಕ್ಕಳು ತಿಂತಾ ಇದ್ದಾರೆ ದೋಸೆನ. ತುಂಬ ತೆಳುಗೆ ಮಾಡ್ತಾ ಇದ್ದೀನಿ ನಾನು, ಕ್ರಿಸ್ಪಿಯಾಗಿ. ಈ ರೀತಿನೇ ಇಷ್ಟ ಆಗುತ್ತೆ ನಮ್ಮ ಮನೇಲಿ. ಇಲ್ಲಿ ಪ್ಲೇಟಲ್ಲಿ ತುಂಬ್ತಾನೆ ಇಲ್ಲ, ಎಲ್ಲರೂ ಹಾಕೊಂಡು ಹಾಕೊಂಡು ತಿಂತಾನೆ ಇದ್ದಾರೆ. ಸೊ ಹಾಗಾಗಿ ನಾನು ಬಿಸಿ ಬಿಸಿ ದೋಸೆನ ಮಾಡಿ ಕೊಡ್ತಾ ಇದ್ದೀನಿ ನೋಡಿ. ನೋಡಿ ಆಯಿತು, ಲಾಸ್ಟ್ ದೋಸೆ ಇದೊಂದು ಮಾಡಿಬಿಟ್ಟು ಸೊ ಬೇಗ ಬೇಗನೆ ಎಲ್ಲ ದೋಸೆನೂ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ. ಓಕೆ ನೋಡಿ, ಎಲ್ಲ ಊಟ ಮಾಡ್ತಾ ಇದ್ದಾರೆ. ನಿಖಿಲ್ ಕೂಡ ದೋಸೆ ತಿಂತಾವನೆ. ಚೆನ್ನಾಗಿದೆಯಾ ನಿಖಿಲ್? ಹಾಂ, ಪಲ್ಯ ಪಲ್ಯ ಚೆನ್ನಾಗಿದೆ. ತಿನ್ನು, ಹೊಟ್ಟೆ ತುಂಬ ತಿನ್ಬೇಕಾಯ್ತಾ? ತಿನ್ನು. ನಮ್ಮ ಮನೆಗೆ ಗುಂಡ ಕೂಡ ತಿಂದಿದ್ದಾಯ್ತು. ಇವಾಗ ಅಂಜಲಿ ತಿನ್ನಿಸಿ ಮತ್ತೆ ಅವಳು ಕೂಡ ತಿಂತಾ ಇದ್ದಾಳೆ. ಹಾಯ್ ಮಾಡು. ಎಲ್ಲರೂ ತಿಂದಂಗೆ ತಿಂದಂಗೆ ನನಗೆ ಕಿಚನಲ್ಲೇ ಇವತ್ತು 2 ಅವರ್ ಆಗೋಯ್ತು ಬರೀ ದೋಸೆ ಮಾಡೋದ್ರಲ್ಲಿನೇ. ಯಾಕಂದರೆ ಬಿಸಿ ಬಿಸಿ ತಿಂದ್ರೇ ದೋಸೆಗಳು ಚೆನ್ನಾಗಿರುತ್ತೆ. ಸೊ ಇವಾಗ ಚಳಿಯಲ್ಲಿ ಸ್ವಲ್ಪ ತಣ್ಣಗಿದ್ರೆ ಏನೋ ಒಂಥರ ಅನಿಸುತ್ತೆ. ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಸೊ ಒಬ್ಬರು ಎರಡು ತಿನ್ನೋರು 3-4 ದೋಸೆಗಳನ್ನ ತಿಂದುಬಿಡ್ತಾರೆ. ಸೊ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ದೋಸೆ.
ಎರಡು,
3 ಸಾಕಾ?
ಮೂರು ಸಾಕು.
5 ಬೇಕು ಅಂದಾನೆ, ವಿಡಿಯೋ ಮಾಡ್ತಾ ಇದ್ದೀನಲ್ಲ ಅದಕ್ಕೆ 3 ಸಾಕು ಅಂತ.
ಮೂರು ಸಾಕು.
ಪರವಾಗಿಲ್ಲ, ಹಾಕೊಂಡು ತಿನ್ನು.
ಮೂರು ಸಾಕು. ದೋಸೆ. ಐದು.
ಫ್ರೆಂಡ್ಸ್, ಇವತ್ತಿನ ಮಧ್ಯಾಹ್ನದಿಂದ ಸಂಜೆ ರುಟೀನ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ದೋಸೆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ಆಲೂಗಡ್ಡೆ ಗ್ರೇವಿ ಶೇರ್ ಮಾಡಿದ್ದೀನಿ. ಸೊ ಹೇಗೆ ಬಂತು ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ. ಹಾಂ, ಬಾಯ್.